ಈ ಕರಿನ ಚಪಾತಿ ಜೊತೆಗಾಗಲಿ ಪಲಾವ್ ಜೊತೆಗಾಗಲಿ ವೈಟ್ ರೈಸ್ ಜೊತೆಗಾಗಲಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು ಲೀಟ್ರಷ್ಟು ನೀರು ಹಾಕಿಟ್ಟಿದ್ದೀನಿ ನೀರು ಕೂಡ ಕುದೀತಿದಾವೆ ಈಗ ಇದಕ್ಕೆ ಒಂದು ಸ್ಪೂನು ಉಪ್ಪು ಹಾಕೋಣ ಈಗ ನಾನು ಒಂದು ಕಪ್ ಸೋಯಾ ಚೆಂಕ್ಸ್ ತಗೊಂಡಿದ್ದೀನಿ ಈಗ ಇವನ್ನ ಕುದಿಯ ನೀರಿಗೆ ಹಾಕಿ ಕಲಸ್ಕೊಂಬಿಡೋಣ ಸೋಯಾ ಚಂಕ್ಸ್ ಕುದಿಯ ನೀರಿಗೆ ಹಾಕೊಂಡ್ಬಿಟ್ಟಿವಲ್ಲ ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಈಗ ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ ಈ ಪಾತ್ರೆ ಮೇಲೆ ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡೋಣ ಹತ್ತು ನಿಮಿಷ ಆಗಿದೆ ತಟ್ಟೆ ತೆಗೆದು ನೋಡೋಣ ಸೋಯಾ ಚಂಕ್ಸ್ ಚೆನ್ನಾಗಿ ಮೆತ್ತಗಾಗಿದ್ದಾವೆ ಈಗ ಇವನ್ನ ನೀರೆಲ್ಲ ಹಿಂಡ್ಕೊಂಡು ಒಂದು ಪ್ಲೇಟಿಗೆ ತಕೊಂಬಿಡೋಣ ಈ ಥರ ನೀರೆಲ್ಲ ಹಿಂಡಿ ಬಿಡ್ಬೇಕು ಈ ಥರ ಸೋಯಾ ಚೆಂಕ್ಸನ್ನ ನೀರೆಲ್ಲ ಹಿಂಡಿ ಒಂದು ಪ್ಲೇಟಿಗೆ ತಗೊಂಬಿಡ್ಬೇಕು ಇನ್ನು ಉಳಿದಿರೋವೆಲ್ಲ ಇದೇ ಥರ ನೀರು ಹಿಂಡಿ ಪ್ಲೇಟಿಗೆ ತಕೊಂಬಿಡೋಣ ಸೋಯಾ ಚೆಂಕ್ಸ್ನಲ್ಲಿರೋ ನೀರೆಲ್ಲ ಹಿಂಡಿ ಒಂದು ಪ್ಲೇಟಿಗೆ ತಗೊಂಬಿಟ್ಟಿವೆಲ್ಲ ಈಗನ ಒಂದು ಸೈಡಿಗೆ ಇಟ್ಕೊಂಬಿಡೋಣ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಈಗ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕೋಣ ಒಂದು ಸ್ವಲ್ಪ ಗೋಡಂಬಿ ಹಾಕೋಣ ಒಂದು ಸ್ಪೂನು ಬಿಳೆ ಎಳ್ಳು ಹಾಕೋಣ ಒಂದು ಸ್ಪೂನು ಜೀರಿಗೆ ಹಾಕೋಣ ಇವನ್ನ ಮಿಕ್ಸಿ ಮಾಡ್ಕೊಂಬಿಡೋಣ ಒಂದು ಸ್ವಲ್ಪ ನೀರು ಹಾಕಿ ಮೆತ್ತಗೆ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೊಂಬಿಡೋಣ ಮಿಕ್ಸಿ ಮಾಡ್ಕೊಂಡಿವಲ್ಲ ಮಸಾಲ ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ ಈ ಥರ ಮೆತ್ತಗೆ ಪೇಸ್ಟ್ ಥರ ಮಾಡ್ಕೋಬೇಕು ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಈಗ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ಇದಕ್ಕೆ ನಾವು ಕುದಿಸಿ ನೀರು ಹಿಂಡಿ ಇಟ್ಕೊಂಡಿದ್ವಲ್ಲ ಸೋಯಾ ಚಂಗ್ಸ್ ಈಗ ಇವನ್ನ ಕಡಾಯಿಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಎರಡು ನಿಮಿಷ ಕಲಿಸ್ಕೊಂಡ್ಬಿಡೋಣ ಈ ಥರ ಕಲಸ್ಕೊಂತ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಎರಡು ನಿಮಿಷ ಆಗಿದೆ ಸೋಯಾ ಚಿನ್ಸ್ ಚೆನ್ನಾಗಿ ಫ್ರೈ ಆಗಿದಾವಲ್ಲ ಈಗ ಉಣ್ಣ ಒಂದು ಪ್ಲೇಟಿಗೆ ತಕೊಂಬಿಡೋಣ ಎಲ್ಲವನ್ನ ಒಂದು ಪ್ಲೇಟಿಗೆ ತಕೊಂಬಿಟ್ಟಿವಲ್ಲ ಈಗ ಇವನ್ನ ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಮತ್ತೆ ಅದೇ ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಒಂದು ಮೂರು ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಇದಕ್ಕೆ ನಾನು ಒಂದೆರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ ಈ ಥರ ಈಗ ಇವನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಉಳ್ಳಾಗಡ್ಡೆ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕರೆಸ್ಕೊತ ಫ್ರೈ ಮಾಡ್ಕೊಂಬಿಡೋಣ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗಿದಾವಲ್ಲ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದಾವಲ್ಲ ಈಗ ಇದಕ್ಕೆ ನಾನು ಮೀಡಿಯಮ್ ಸೈಜ್ ಎರಡು ಟೊಮೊಟೊ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಇವನ್ನ ಉಳ್ಳಾಗಡ್ಡಿಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಕಲಸ್ಕೊಂಡ್ಬಿಡಣ ಟೊಮೊಟೊ ಮೆತ್ತಗೆ ಫ್ರೈ ಆದೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಈ ತರ ಕಲಿಸ್ಕೊಂತ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ ಟಮಾಟ ಒಂದ್ ಸ್ವಲ್ಪ ಜಲ್ದಿ ಮೆತ್ತಗಾಕ್ತವು ಅದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ ಟಮಾಟ ಒಂದ್ ಸ್ವಲ್ಪ ಮೆತ್ತಗಾಗಿದವಲ್ಲ ఒ స్పూను అల్ల బుల్లి పేస్ట్ హాక అల్ల బుల్లి పేస్ట్ హె వాసన హోగవరిగూ ఫ్రై మాకుబడో మీడియం ఫ్లేమల్ అల్ల బుల్లి పేస్ట్ హసే వాసన హిగ ఫ్లే లో ఫ్లేట్క ఈకి ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಹಸೆ ಕೊಬ್ಬರಿ ಗೋಡಂಬಿ ಪೇಸ್ಟ್ ಈಗ ಇದನ್ನ ಕಡಾಯಿಗೆ ಹಾಕೊಂಡ್ಬಿಡೋಣ ಈಗ ಮಸಾಲೆ ಎಲ್ಲ ಕಡಾಯಿಗೆ ಹಾಕೊಂಡ್ಬಿಟ್ಟಿವಲ್ಲ ಇದಕ್ಕೆ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ ಒಂದು ಸ್ಪೂನು ಗರಂ ಮಸಾಲ ಹಾಕೋಣ ಒಂದು ಸ್ಪೂನು ಖಾರ ಪುಡಿ ಹಾಕೋಣ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ನಾವು ಆಲ್ರೆಡಿ ಟೊಮೊಟೊ ಫ್ರೈ ಮಾಡೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ಕಲಸ್ಕೊಂಬಿಡೋಣ ಚೆನ್ನಾಗಿ ಕಲಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶನ ಪುಡಿ ಹಾಕೋಣ ಕಲಸ್ಕೊಂಡ್ಬಿಡೋಣ ಚೆನ್ನಾಗಿ ಎಣ್ಣೆ ಮೇಲೆ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆ ಕೂಡ ಮೇಲೆ ಬರ್ತಿದೆ ಅಲ್ಲ ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಇಟ್ಕೊಂಡಿದ್ದೆ ಈ ನೀರು ಹಾಕಿ ಕಲಸ್ಕೊಂಬಿಡೋಣ ಈರ ಹಾಕಿ ಈಗ ಈಗಿದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸೋಯಾ ಚಂಕ್ಸ್ ಈಗ ಇವನ್ನೂ ಹಾಕೋಣ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಕುದಿಸ್ಕೊಂಬಿಡೋಣ ಎಣ್ಣೆ ಮೇಲೆ ಬರೋವರೆಗೂ ಕುದಿಸ್ಕೊಂಬಿಡೋಣ ನಿಮಗಿನ್ನೂ ಸ್ವಲ್ಪ ಗ್ರೇವಿ ಬೇಕಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಬೋದು ಒಂದು ಐದು ನಿಮಿಷ ಎಣ್ಣೆ ಮೇಲೆ ಬರೋವರೆಗೂ ಕುದಿಸ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಆಗಿದೆ ಚೆನ್ನಾಗಿ ಕುದ್ದುಬಿಟ್ಟಿದೆ ಸೋಯಾ ಚನ್ಸ್ ಕರಿ ಈಗ ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿನ ಕ್ಲೀನಾಗಿ ತೊಳೆದು ಈ ಥರ ಉದ್ದುದಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಕರಿಬೇವು ಈಗ ಇನ್ನು ಹಾಕಿ ಇನ್ನೊಂದು ಎರಡು ನಿಮಿಷ ಉದಿಸ್ಕೊಂಬಿಡೋಣ ಕಲಸ್ಕೊಂಬಿಡೋಣ ಎರಡು ನಿಮಿಷ ಆಗಿದೆ ನಾವು ಹಸಿಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಆಗಿದೆ ಸೋಯಾ ಚೆಂಕ್ಸ್ ಕರ್ರಿ ಕೊತ್ತಂಬರಿ ಕೂಡ ಹಾಕ್ಕೊಳ್ಳಿ ನನಗೆ ಕೊತ್ತಂಬರಿ ಇಲ್ಲ ಅದಕ್ಕೆ ನಾನು ಕೊತ್ತಂಬರಿ ಹಾಕಿಲ್ಲ ರೆಡಿಯಾಗಿದೆ ಸೋಯಾ ಚೆಂಕ್ಸ್ ಕರ್ರಿ ಈ ಕರ್ರ ಚಪಾತಿ ಜೊತೆಗಾಗಲಿ ಪಲಾವ್ ಜೊತೆಗಾಗಲಿ ವೈಟ್ ರೈಸ್ ಜೊತೆಗಾಗಲಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈಗ ರೆಡಿಯಾಗಿದೆ ಸೋಯಾ ಚಿಂಗ್ಸ್ ಕರಿ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋಣ ರೆಡಿಯಾಗಿದೆ ಸೋಯಾ ಚಿಂಗ್ಸ್ ಕರ್ರಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್